ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ನಿಮ್ಗೆಲ್ಲರೂ ಬಂದಿರೋದಕ್ಕೆ ಸ್ಪೆಷಲ್ ಥ್ಯಾಂಕ್ಸ್ ಮೀಡಿಯಾದವ್ರಿಗೆ ಸ್ಪೆಷಲಿ ಬಿಕಾಸ್ ಇವತ್ತು ನಮ್ಮ ಬ್ಯಾಂಗಲ್ ಬಂಗಾರಿ ಸಾಂಗ್ ಇವತ್ತಿಗೂ ಕೂಡ ಟ್ರೆಂಡಿಂಗ್ ಒನ್ನಲ್ಲಿ ಇರೋದಕ್ಕೆ ನಿಮ್ಗೆಲ್ಲರಿಗೂ ಥ್ಯಾಂಕ್ಸ್ ಹೇಳಬೇಕು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ಎವ್ರಿವೇರ್ ನೀವು ಮಾಡಿರೋ ಕಂಟೆಂಟ್ಗಳು ತುಂಬಾ ಹೆಲ್ಪ್ ಮಾಡ್ತಾ ಇದೆ ನಮಗೆ ಜನರನ್ನ ರೀಚ್ ಮಾಡೋದಕ್ಕೆ ಸೊ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಚರಣ್ ಸರ್ ನಾಗಾರ್ಜುನ್ ಅವ್ರಿಗೆ ಇಷ್ಟು ವಂಡರ್ಫುಲ್ ಸಾಂಗ್ ನಮ್ಗೆ ಕೊಟ್ಟಿರೋದಕ್ಕೆ ಮೊನ್ನೆ ಮೊನ್ನೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಬಟ್ ಆಲ್ರೆಡಿ ಹಿಯರ್ ಯಾರ್ ಡೇ ಜುಲೈ ಹದಿನೆಂಟನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ತುಂಬಾ ರಿಯಲಿಸ್ಟಿಕ್ ಆಗಿ ತಂದಿರುವಂತಹ ಸಿನಿಮಾ ಇಷ್ಟು ದಿನ ಎಲ್ಲ ಇಂಟರ್ವ್ಯೂಲು ಯಾವ ತರ ಪಾತ್ರ ಬೇ ಮಾಡಬೇಕು ಅಂತ ಆಸೆ ಆಸೆ ಪಡ್ತೀರಾ ಅಂತ ಕೇಳುವಾಗ ಒಂದು ಡಿಸ್ಕ್ರೈಬ್ ಮಾಡ್ತಾ ಇದ್ದೆ ನಾನು ಎವ್ರಿ ಟೈಮ್ ಈ ಸಿನಿಮಾದಲ್ಲಿ ಆ ಅದೇ ತರ ಒಂದು ಪಾತ್ರನ ನಾನು ಮಾಡಿದ್ದೀನಿ ಅಂತ ಹೇಳಕ್ಕೆ ನಂಗೆ ತುಂಬಾ ಖುಷಿ ಆಗತ್ತೆ ಐ ಬೀನ್ ವೆರಿ ಲಕ್ಕಿ ಥ್ರೂ ಔಟ್ ಮೈ ಕರಿಯರ್ ಕೆಲವು ಅದ್ಭುತವಾದ ಟೆಕ್ನಿಷಿಯನ್ಸ್ ಜೊತೆ ಪ್ರೊಡಕ್ಷನ್ ಹೌಸಸ್ ಜೊತೆ ವರ್ಕ್ ಮಾಡೋದಕ್ಕೆ ಸಿಕ್ಕಿದೆ ನನಗೆ ಅಂಡ್ ಸಿಮಿಲರ್ಲಿ ಎಕ್ಕಾದಲ್ಲಿ ನಮ್ಮ ಪಿ ಆರ್ ಕೆ ಬ್ಯಾನರ್ ಜೊತೆ ಅಂಡ್ ಎರಡನೇ ಬಾರಿ ಚೈನಾ ಫಿಲ್ಮ್ಸ್ ಜೊತೆ ಅಂಡ್ ಕೆ ಆರ್ ಜಿ ಸಂಸ್ಥೆ ಜೊತೆ ವರ್ಕ್ ಮಾಡಕ್ಕೆ ಸಿಕ್ಕಿರೋದು ತುಂಬಾ ಖುಷಿ ಇದೆ ನನಗೆ ಅಂಡ್ ಮೈ ಡೈರೆಕ್ಟರ್ ಅಂಡ್ ನಮ್ಮ ಒ ಪಿ ಅವರು ಇಬ್ರು ಕೂಡ ವಂಡರ್ಫುಲ್ ಜಾಬ್ ವಿ ರಿಯಲಿ ಹೋಪ್ ನಮಗೆಲ್ಲರಿಗೂ ನಮ್ಮ ಸಿನಿಮಾ ಎಷ್ಟು ನೋಡುವಾಗ ಖುಷಿ ಕೊಟ್ಟಿದೆ ನಿಮ್ಗೆಲ್ಲರಿಗೂ ಕೂಡ ಅಷ್ಟೇ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ ಜುಲೈ ಹದಿನೆಂಟು ಮರಿಬೇಡಿ ಸಿನಿಮಾ ನೋಡಿ ನಿಮ್ಮ ಸಪೋರ್ಟ್ ಯಾವಾಗ್ಲೂ ನಮ್ಮಲ್ಲಿ ಇರ್ಲಿ ಅಂತ ಕೇಳ್ಕೊತೀನಿ ಅಂಡ್ ಆಲ್ಸೋ ಎಸ್ ಯುವ ಅವರು Now uh, I think on the different shade of uh, he's been um, working very hard our Basta Norgan he's been very he's a very grounded uh, person, Tumba humble. I wish you the luck uh, you are cold but it was very nice working with you. support Thank you. Hi everyone, Namskara, thank you so much for all your presence. ना वो आर तिंगल स्टार्टी बट इट स्टील फील्स लाइक वारे स्टार्ट सो अद सपोर्ट अश्विनी व्या जयना सर भोगेन्द्र सर कार्ति सर योगी सर एलू थैंक यू वंडरफु वाकिंग रोहित सर हिस्स हीज द मोस्ट स्पॉन्टेनियस् डाइव एवर सीन अास्तरेक्टर्स नौ सो स्पाटेनियस् पर्सन आलो ವರ್ಕಿಂಗ್ ವಿತ್ ಹಿಮ್ ಅಂಡ್ ಸತ್ಯ ಸರ್ ನಮ್ಮನೆಲ್ಲ ತುಂಬಾ ಚೆನ್ನಾಗಿ ನ್ಯಾಚುರಲ್ ಆಗಿ ವಿಥೌಟ್ ಲೈಟ್ಸ್ ತೋರಿಸಿದೀರ ಸೊ ದಿಸ್ ಇಸ್ ಬಟ್ ಡಬ್ಬಿಂಗ್ ನಲ್ಲಿ ನೋಡ್ಬೇಕಾದ್ರೆ ನನ್ಗೆ ಖುಷಿ ಆಯ್ತು ಐ ಜಸ್ಟ್ ಫೆಲ್ಟ್ ಲೈಕ್ ಮೈ ಸೆಲ್ಫ್ ಸೊ ಥ್ಯಾಂಕ್ ಯು ಸತ್ಯ ಸರ್ ಆ್ಯಂಡ್ ಚರಣ್ ಸರ್ ನೀವು ಮಾಡಿರೋ ಎರಡು ಸಾಂಗ್ ಇಸ್ ಸೂಪರ್ ದ ಬಿ ಜಿ ಎಂ ಎವ್ರಿಥಿಂಗ್ ಇಸ್ ಗ್ರೇಟ್ ಇಟ್ ಇಸ್ ಇಟ್ಸ್ ಅನ್ಯಾಚುರಲ್ ಪ್ರಿವ್ಲೇಜ್ ವರ್ಕಿಂಗ್ ವಿತ್ ಎಂಟರ್ ಟೀಮ್ ಐ ಸೇವ್ ದ ಬೆಸ್ಟ್ ಫುಡ್ ದ ಲಾಸ್ಟ್ ಯುವ ಯುವ ಅವರು ಐ ಐ ಹ್ಯಾಡ್ ಅ ಲಾಟ್ ಆಫ್ ಥಾಟ್ಸ್ ಇನ್ ಮೈ ಹೆಡ್ ಹೆಂಗಿರುತ್ತೆ ವರ್ಕ್ ಮಾಡೋದು ಅವ್ರ ಜೊತೆ ಅಂತ ಬಟ್ ಇಟ್ ವಾಸ್ ದ ಮೋಸ್ಟ್ ಈಸಿ ಎಕ್ಸ್ಪೀರಿಯನ್ಸ್ ವರ್ಕಿಂಗ್ ವಿತ್ ಹಿಮ್ And uh, he just made it so easy. He's very grounded as a person, and I was not expecting that from you. Uh, but uh, <laughs> thank you so much for being such a supportive co actor. Jaina sir and Tumba is just a special mention to him. And all our producers, I think it was easy. It was one of the best set. ದ್ಯಾಟ್ ಐ ಹವ್ ಬಿನ್ ಆನ್ ಎವ್ರಿಥಿಂಗ್ ಇಸ್ ಹ್ಯಾಪೆಂಡ್ ಸೋ ಕ್ವಿಕ್ಲಿ ಜುಲೈ ಹದಿನೆಂಟನೇ ತಾರೀಕು ನನ್ನ ಸಿನಿಮಾ ರಿಲೀಸ್ ಆಗ್ತಿದೆ ಎಲ್ರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಥಿಯೇಟರ್ನಲ್ಲಿ ಸಿನಿಮಾನ ನೋಡಿ ಥ್ಯಾಂಕ್ ಯು ಧನ್ಯವಾದಗಳು ಥ್ಯಾಂಕ್ ಯು